ಎಲ್ಲಿ ಹೊಂಟೇರಿ? ಎಲ್ಲ ಪ್ಯಾಕ್ ಮಾಡ್ಕೊಂಡ?
ಎಲ್ಲ ಪ್ಯಾಕ್ ಮಾಡ್ಕೊಂಡ ನಾಳೆ ಫೋಟೋ ಶೂಟಿಗೆ ಎಲ್ಲ ರೆಡಿ ಮಾಡ್ಕೊಂಡಿದೇವ್ ನೋಡುವ.
ಆಯ್ತಾಯ್ತು, ಹೋಗಿ ಬರ್ರಿ.
ಟ್ರೆಡಿಷನಲ್ ಒಂದ್ ಹೆಣಲ್ ಹಾಕೋತಾನು, ಮಾಲೆ ಹಾಕೋತಾನು.
ಹಂಗಪ್ಪ ಚಲ್ ಹೋಗಿ ಬರ್ರಿ ಎಲ್ಲ, ನೀವು ಎಲ್ಲಾರು ಬರಬೇಕಲ್ಲ.
Okay done.
ಹ್ಮ್ ಎಲ್ಲಿ ಹೋಗಿ ಬರ್ತಿ?
ಹ್ಮ್ ಇದಕ್ಕಾಯ್ತು. ನಮಸ್ಕಾರ, welcome to Kanasu family vlog. ಇದ ನೀವೀಗೆಲ್ಲ ನೋಡ್ತಿರ್ಬೋದು, ಈ ಬ್ಯಾಗ ಇಷ್ಟು ದೊಡ್ಡ ದೊಡ್ಡ ಬ್ಯಾಗ್ ತಗೊಂಡು ಈಗ ರಾತ್ರಿ ಎಲ್ಲಿ ಹೊಂಟಿದಾರೆ ಇವ್ರ ಅಂತ ಅನ್ಕೋಬಹುದು. ಎಲ್ಲಿ ಹೊಂಟಿಲ್ಲ, ನಾಳೆ ಬೆಳಿಗ್ಗೆ ನಾವ ಸುಪ್ರಿಯಾಂದ ಫೋಟೋ ಶೂಟ್ ಐತಿ. ಸುಪ್ರಿಯಾ ಮತ್ತು ರಾಹುಲ್ದ ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ ಐತಿ. ಎಲ್ಲಿ ಹೊಂಟಿದೇವಿ ಅನ್ನೋದನ್ನ ನಾಳೆನ ಹೇಳ್ತೇನು. ಸೊ ಈಗ ಫೋಟೋ ಶೂಟ್ ಏನೇನ್ ತಗೊಂಡಿದಾಳು ಮತ್ತ ಏನೇನ ಅರ್ವಿ ಯಾವ್ಯಾವ ಡ್ರೆಸ್ ಹಾಕಾಕಿದಾಳು ಅಂತ ಅನ್ನೋದೆಲ್ಲಾನು ಈಗ ವಿಡಿಯೋದಾಗ ತೋರಿಸ್ತೀನಿ ನೋಡ್ರಿ.
ಇದಕ್ಕೆ ಮತ್ತು
ಇದ ಫಸ್ಟಿಗೆ ಇದೊಂದ ಟೀ ಶರ್ಟ್, ಇದು ರಾಹುಲ್ ಐತಿ ಟೀ ಶರ್ಟ. ಮತ್ತ ನೆಕ್ಸ್ಟ್ ಇದು ಇಬ್ರು ಸೇಮ್ ಸೇಮ್ ಕಲರ್ದ ಡ್ರೆಸ್, ಕಪಲ್ ಮ್ಯಾಚಿಂಗ್ ಡ್ರೆಸ್ ಅಂತ ಹಾಕೊಳಕ ಇದೊಂದ ಇಬ್ರು same chocolatey colour T shirt ಮತ್ತ ಇದಕ್ಕ I think black jeans ಹಾಕ್ತಾರ ಅನಸ್ತೈತಿ. ನನಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ, ನಾಳೆನ ಅಲ್ಲಿ ಹೋಗಿ ನೋಡ್ಬೇಕು. ನಿಮ್ಗೆ ಈಗ ಜಸ್ಟ್ ಯಾವ್ಯಾವ ಡ್ರೆಸ್ ಹಾಕೋತಾರೋ ಇದನ್ ಮಾಡ್ತಾರೋ ಅಂತ ಅದನ್ನ ಅಷ್ಟ ತೋರ್ಸಾತೇನು. ಇದು ಹಾಕಿದ್ದು, ಇದು ಅವಂದು, ಇಬ್ರು ಇದು ಸೇಮ್ ಕಲರ್ ಡ್ರೆಸ್ಸು, ಇದು ಟೀ ಶರ್ಟ್ ಮತ್ತು ಪ್ಯಾಂಟ್ ಸೇಮ್ ಕಲರ್ ಪ್ಯಾಂಟ. ಮತ್ತು ಇದು ರಾಹುಲ್ಗ ವೈಟ್ ಕಲರ್ ಟೀ ಶರ್ಟ, ಅದಕ್ಕ ಈಕಿ ಸುಪ್ರಿಯಾನ ಮ್ಯಾಚ್ ಮಾಡೋದ ಶಾರ್ಟ್. ಈಕಿದ ಇದೊಂದು ಶಾರ್ಟ್ ಯೂಸ್ ಮಾಡಕ್ಕಿದಾಳು ನೋಡ್ರಿ. ಇದು ಇದೊಂದು ಕ ಪೇರ, ಇದೊಂದು ಪೇರ. ಇದಕ್ಕ ಅವನ ಜೀನ್ಸ್ ಪ್ಯಾಂಟ್ ಹಾಕೋತಾನು. ಮತ್ತ ಇದೊಂದು ಸೀರೆ ಉಟ್ಕೋಬೇಕಂತ ಮಾಡಿದಾಳು. ಇದೊಂದು ಸ್ಯಾರಿ. ಸ್ಯಾರಿಗೆ ರಾಹುಲ್ನು ಡ್ರೆಸ್ ಎಲ್ಲ ಅವ್ನ್ ನಾಳೆ ತಗೊಂಬರ್ತಾನು. ಈ ಒಂದ್ ಎರಡು ಡ್ರೆಸ್ ಲಾಸ್ಟ್ ಟೈಮ್ ಇಬ್ರು ಕೂಡಿ ಪರ್ಚೇಸ್ ಮಾಡಕ್ ಹೋಗಿರು, ಹಂಗಾಗಿ ಅವ್ನ್ ಸುಪ್ರಿಯಾನ ತಗೊಂಬಂದಾಳು. ಇವು ಪ್ರತಿಯೊಂದು ಡ್ರೆಸ್ಸಿಗೆ ಅವ್ನ ಏನ್ ಹಾಕೋತ ಬರ್ತಾನ, ಅವ್ನ್ ನಾಳೆ ಅವ್ನ ಬ್ಯಾಗ ಅವ ತಗೊಂಬರ್ತಾನು. ಇವ ಇದ್ದಿದ್ದು ಅಷ್ಟ ಈಕಿನ ಇಲ್ಲಿ ಪ್ಯಾಕ್ ಮಾಡ್ಕೊಂಡಿದ್ದಾಳು.
ಮತ್ತ ಇದು ಒಂದು ಲೆಹಂಗಾ, ಗ್ರ್ಯಾಂಡ್ ಲೆಹಂಗಾ ಐತಿ ಇದೊಂದು. ಈ ಲೆಹಂಗಾ ಬ್ಲೌಸ್, ರೆಡ್ ಕಲರ್ ಬ್ಲೌಸ್ ಚಂದ ಐತಿ. ಇದಕ್ಕ ರಾಹುಲ್ ಏನೇನು ಮ್ಯಾಚ್ ಮಾಡ್ತಾನೋ ಅನ್ನೋದನ್ನ ನಾಳೆನ ನೆಕ್ಸ್ಟ್ ವ್ಲಾಗ್ನಾಗ ತೋರಿಸ್ತೀವಿ, ಅವಾಗನ ನೋಡ್ರಿ. ಇನ್ ಲಾಸ್ಟ್ ಎಷ್ಟು ಡ್ರೆಸ್ ಅದು? ಒನ್ ಟೂ ತ್ರೀ. ಮತ್ತೆ ಇನ್ನ ಒಂದ್ ಸ್ಯಾರಿ ವೇರ್ ಮಾಡಕ್ಕಿದ್ದಾಳು. ಇದು ಒಂದು ಲಾಸ್ಟ್ ಗ್ರ್ಯಾಂಡ್ ಆಗಿರೋ ಚೂಡಿದಾರ. ಇದು ಭಾಳ ಅಂದ್ರ ಭಾಳ ಹ್ಯಾವಿ ಐತಿ, ಎತ್ತಾಕನ ಬರ್ತಾ ಇಲ್ಲ, ಅಷ್ಟ್ ಹ್ಯಾವಿ ಐತಿ. ಇದೊಂದು ಲಾಂಗ್ ಗೌನ್, ಫುಲ್ ವೇಟ್ ಐತಿ. ಮತ್ತು ಇದನ್ನ ನಿಮಗೆ ಈ ವಿಡಿಯೋದಾಗ ತೋರಿಸ್ರ ಗೊತ್ತಾಗಂಗಿಲ್ಲ, ನಾಳೆ ಅಕ್ಕಿನ ಹಾಕೊಂಡ ಅಂತಾರ ನೋಡ್ತೀರ, ಅವಾಗ ಗೊತ್ತಾಗ್ತೈತಿ. ಇದು ವೇಲ್ ಕೂಡ ಇದಕ್ಕೆ ಅಟ್ಯಾಚ್ ಐತಿ. ನಾವು ಇದನ್ನ ವೇಲ್ ಥರಾನು ಯೂಸ್ ಮಾಡಬಹುದು, ಮತ್ತು ಬ್ಯಾರೆ ಥರಾನು ಇದನ್ನ ಫೋಟೋಶೂಟಿಗೆ ನಾವು ಯೂಸ್ ಮಾಡ್ಕೋಬಹುದು. ಇದ ಇದೊಂದು ಲಾಂಗ್ ಗೌನ್ ಐತಿ. ಮತ್ತು ಇಷ್ಟುನು ಡ್ರೆಸ್ನ ನಾವೇನು ರೆಂಟ್ ಮೇಲೆ ತಂದಿಲ್ಲ, ಎಲ್ಲಾನು ನಮ್ಮೂನ ಡ್ರೆಸ್ ಇದಾವು. ನೀವು ಮತ್ತು ರೆಂಟ್ ಮೇಲೆ ತಂದ್ರೇನಾ ಅಂತ ಅನ್ಕೊಂಡಿದ್ರೆ ರೆಂಟ್ ಎಲ್ಲ ಎಲ್ಲ ಡ್ರೆಸ್ಸುನು ನಮ್ಮ ಮನ್ಯಾಗಿನ ಡ್ರೆಸ್ ಇವ. ಇನ್ನೊಂದು ಸ್ಯಾರಿ ಐತಿ, ಆಕಿಗೆ ಆಲ್ರೆಡಿ ಪಿನ್ ಹಚ್ಚತ್ತಾಳು, ರೆಡಿ ಆಗತ್ತಾಳು. ಸೊ ಅದು ಪಿನ್ ಸ್ಯಾರಿಗೆಲ್ಲ ಪಿನ್ ಹಚ್ಚಿ ಟ್ರೆಡಿಷ್ನಲ್ ರೆಡಿ ಆಗಕ್ಕೆ ಈಗನ ಆಲ್ರೆಡಿ ಪಿನ್ ಹಚ್ಚಿ ಇಡಾತಾಳು. ನಾಳೆ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಹೋಗಾರ್ದೀವಿ, ಸೊ ಲೇಟ್ ಆಗ್ತೈತಿ ಅಂತಂದು ಈಗ ರೆಡಿ ಮಾಡ್ಕೊಳತ್ತಾಳ ಆಕಿ. ಮತ್ತು ಯೂಶ್ವಲ್ ಇದು ಬ್ಯಾಂಗಲ್ಸ, ಇಯರಿಂಗ್ಸ, ಮೇಕಪ್ ಕಿಟ್ಟ ಇದೆಲ್ಲಾನು ತೊಗೊಂಡಿದ್ದಾಳು. ಈಗ ರಾತ್ರಿ ಎಲ್ಲಾನು ಪ್ಯಾಕ್ ಮಾಡಿ ಇಟ್ಕೊಳತ್ತೀವಿ. ನಾಳೆ ಬೆಳಿಗ್ಗೆ ಅಂದ್ರೆ ಸ್ವಲ್ಪ ಜಲ್ದಿ ಹೋಗ್ಬೇಕಂತ ಅನ್ಕೊಂಡಿದೀವಿ. ನಾಳೆ ಯಾವ ಪ್ಲೇಸಿಗೆ ಮತ್ತು ಯಾರ್ಯಾರು ಹೋಗ್ತೇವೆ ಸುಪ್ರಿಯಾನ್ ರಾಹುಲ್ ಜೊತೆ ಅಂತಂದು ಈಗ ನಾನೇನು ಹೇಳಂಗಿಲ್ಲ. ವಿಡಿಯೋ ಕಂಪ್ಲೀಟಾಗಿ ನೋಡ್ರಿ, ಮತ್ತು ಹೆಂಗೆ ಅನಿಸಿತು ನಮ್ಮ ಫೋಟೋಶೂಟ ಕಮೆಂಟ್ ಮಾಡಿ ಹೇಳ್ರಿ. ಅಂದ್ರೆ ಭಾಳ ಹೆವಿ ಐತಿ ಮತ್ತು ಕಲರನ್ನು ಭಾಳ ಚಂದ ಐತಿ. ಈಗ ಆಲ್ರೆಡಿ ನಮ್ಮ ತಂಗಿ ಇದ್ರಾಗ ಎಲ್ಲ ಪ್ಯಾಕ್ ಮಾಡಿ ಇಟ್ಟೇಳು. ಈಗ ಅದನ್ನ ವಿಡಿಯೋ ಸಲುವಾಗಿ ಮತ್ತೆ ಎಲ್ಲ ತೆಗೆದು ನಿಮಗೆ ತೋರ್ಸಕ್ಕೆಲ್ಲ ಅನ್ಪ್ಯಾಕ್ ಮಾಡಿದೇನು. ಇನ್ನ ಕೇಳಿ ಹೋಗಿದಾಳು, ನೀನ ಎಲ್ಲ ಪ್ಯಾಕ್ ಮಾಡಿ ನಂಗೆ ಕೊಡಂತಂದಳು. ಸೊ ಈಗ ಇದನ್ನೆಲ್ಲ ರಿಟರ್ನ್ ಪ್ಯಾಕ್ ಮಾಡತ್ತೇನು. ಆಕಿನೂ ಬ್ಯುಸಿನ ಇದ್ದಾಳು. ನಾಳೆಗೆ ಏನೇನು ಬೇಕು ಅದನ್ನ ಮಮ್ಮಿ ಮತ್ತು ಆಕಿ ಕೂಡಿ ಇಬ್ರು ತಯಾರಾಗಿ ಮಾಡತ್ತಾರು. ಸೊ ಇದನ್ನೆಲ್ಲಾನು ನಾನು ಪ್ಯಾಕ್ ಮಾಡ್ತೀನಿ. ನಮ್ಮ ಸಾನುಗ ನಿದ್ದೆ ಬಂದಾವು, ಹಾಗಾಗಿ ಅಕ್ಕಿನೂ ಹೆಲ್ಪ್ ಮಾಡಕ್ ಬರಾನಿಲ್ಲ.
ಬೆಳಿಗ್ಗೆ ಕಾರ್ ಗಾಡಿ ತೊಗೊಂಡ ರಾಹುಲ್ ಬಂದ ಮನೆಗೆ, ಜಲ್ದಿನ ಬಂದಿದ್ದ. ಈಗ ರಾಹುಲ, ಸುಪ್ರಿಯಾ, ನಾನು, ಸವಿತಾ, ಅಣ್ಣ ಮತ್ತು ಮೂರು ಜನ ಹುಡುಗರು ಎಲ್ಲರೂ ಕೂಡಿ ಹೊಂಟಿದ್ದು. ಮೂರು ಜನರನ್ನ ಮನ್ಯಾಗನ ಬಿಟ್ಟು ಹೋಗ್ಬೇಕಂತ ಇತ್ತು. ಬಟ್ ಮೂರು ಜನ ಮನ್ಯಾಗ ಇದ್ರಂದ್ರೆ ಭಾಳ ದುಂಬಡಿ ಹಾಕ್ತಾರು ಮತ್ತು ಮಮ್ಮಿ ಪಪ್ಪಾಗ ಭಾಳ ತ್ರಾಸು ಕೊಡ್ತಾರು ಅನ್ನೋ ಕಾರಣಕ್ಕೆ ಇವ್ರನ್ನ ಮನ್ಯಾಗ ಬಿಟ್ಟು ಹೋಗಲಿಲ್ಲ. ಅಲ್ಲಿ ನಾವೇ ಹೆಂಗಾದರೂ ಒಬ್ಬರು ಮೇಂಟೈನ್ ಮಾಡಕ್ಕೆ ಬರ್ತೈತಿ, ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೊಂಟು. ಫಸ್ಟ್ ಫೋಟೋಶೂಟ್ ಟ್ರೆಡಿಷ್ನಲ್ ಡ್ರೆಸ್ ಮ್ಯಾಗ ಆಗ್ಬೇಕಂತಂದು, ಯಾಕಂದ್ರೆ ಫಸ್ಟ್ ಅಲ್ಲಿ ಮತ್ತೆ ಚೇಂಜ್ ಮಾಡಕ್ಕೆ ಹೊಂಟಿದ್ದು ಅಂದ್ರೆ ಟ್ರೆಡಿಷ್ನಲ್ ಅಟ್ ಕಂಪ್ಲೀಟಾಗಿ ರೆಡಿ ಆಗಕ್ಕೆ ಆಗಂಗಿಲ್ಲ ಸಮಾಧಾನ್ಲಿ ಅಂತಂದು ಮನ್ಯಾಗನ ಫಸ್ಟ್ ಹೇರ್ ಸ್ಟೈಲ ಮತ್ತು ಸೀರೆ ಎಲ್ಲನೂ ಉಟ್ಕೊಂಡು ರೆಡಿಯಾಗಿ ಫಸ್ಟ್ ಟ್ರೆಡಿಷ್ನಲ್ ಮ್ಯಾಗಿನ ಫೋಟೋನ ತಕ್ಕೊಳ್ಳೋಣ ಅಂತಂದು ನೇರ್ಲಿ ಬಸವನ ಗುಡಿಗೆ ಬಂದಿದ್ದು. ಇಲ್ಲಿ ಬಂದ ತಕ್ಷಣ ಆಲ್ರೆಡಿ ಸಂಕೇಶ್ವರ್ನ್ಯಾಗನ ಫೋಟೋಗ್ರಾಫರ ಮತ್ತು ಅವ್ರ ಅಸಿಸ್ಟೆಂಟ ಬೈಕ್ ಮೇಲೆ ಬಂದಿರು ನಿಪ್ಪಾಣಿದಿಂದ. ಅವರ ಮುಂದೆ ಮುಂದೆ ಇದ್ದರು, ನಾವು ಸಾರಿ ನಾವು ಮುಂದೆ ಮುಂದೆ ಇದ್ದು ಅವ್ರು ನಮ್ಮ ಹಿಂದಿಂದನ ಇದ್ದರು. ಮತ್ತು ಅವರಿಗೆ ಇದನ್ನ ಲೊಕೇಶನ್ ಶೇರ್ ಮಾಡತ್ತಿದ್ದು, ಸೊ ಅವರಿಗೆ ಗೊತ್ತಿರಲಿಲ್ಲ ಲೊಕೇಶನ. ಮತ್ತು ಇಲ್ಲಿ ನೇರ್ಲಿ ಬಸವನ ಗುಡಿಗೆ ಬಂದ ನಂತರ ಫಸ್ಟ್ ಸುಪ್ರಿಯಾನ್ ಸೋಲೋ ಅಷ್ಟ ಫೋಟೋಶೂಟ್ ಮಾಡ್ತೀವಂತಂದು ಅವ್ರು ಅಲ್ಲಿ ಸುಪ್ರಿಯಾಂದು ಫೋ ಸೋಲೋ ಫೋಟೋಶೂಟ್ ಮಾಡತ್ತಿರು. ನಾವು ಅಷ್ಟೊತ್ತನ ಎಲ್ಲರೂ ದೇವರಿಗೆ ನಮಸ್ಕಾರ ಮಾಡಿ ಬರೋಣ ಅಂತಂದು ಒಳಗೆ ದೇವರಿಗೆ ಬಂದಿದ್ದು. ಇದು ನೇರ್ಲಿ ಊರ ನಮ್ಮದ ಪ್ರಾಪರ್ ನೇರ್ಲಿ, ಇದು ನೇರ್ಲಿ ಊರು ಆಗ್ತೈತಿ. ಸೊ ಇದು ನಮ್ಮ ಮನೆ ದೇವ್ರನು ಬಸವನ. ನಾವಿಲ್ಲಿ ಅವಾಗವಾಗ ಜಾತ್ರೆಗೆ ಮತ್ತು ನಡಕ ಯಾವಾಗೂ ಬರ್ಬೇಕು ಅನಿಸಿದ್ರೆ ಇಲ್ಲಿ ಬಂದು ದೇವರಿಗೆ ದರ್ಶನ ತೊಗೊಂಡು ಹೋಗ್ತಿರ್ತೇವೆ. ಇದು ದೇವರ ನೇರ್ಲಿ ಇದು ವರ್ಷಕ್ಕೊಮ್ಮೆ ಜಾತ್ರೆ ಆಗ್ತೈತಿ. ಮತ್ತು ವ್ಯೂ ಪಾಯಿಂಟ್ ಭಾಳ ಚಲೋ ಐತಿ. ಇದು ಅಗದಿ ಎತ್ತರ ಮೇಲೆ ಗುಡ್ಡದ ಮೇಲೆ ಈ ದೇವಸ್ಥಾನ ಐತಿ. ಇಲ್ಲಿ ಮ್ಯಾಲೆ ನಿತ್ರ ಕೆಳಗಡೆ ರೋಡ್ ಹೈವೇ ಎಲ್ಲ ಕಾಣಿಸ್ತೈತಿ. ಮತ್ತು ದೇವರ ದೇವಸ್ಥಾನದಾಗ ಭಾಳ ಅಂದ್ರೆ ಭಾಳ ಶಾಂತ ಐತಿ ಮತ್ತು ಪೀಸ್ಫುಲ್ ಆಗೈತಿ. ಸೊ ಇದು ಗುಡಿ ಭಾಳ ಚಂದ ಅನ್ನಿಸ್ತೈತಿ ಮತ್ತು ಶಾಂತ, ಅಗದಿ ಶಾಂತ ಐತಿ. ಇವತ್ತು ದೇವ್ರ ಗುಡಿ ಬಾಗಿಲ ಕ್ಲೋಸ್ ಇತ್ತು, ಓಪನ್ ಇರಲಿಲ್ಲ. ಮತ್ತು ದೇವ್ರ ಯಾರ ಯಾವ್ದೇ ಟೈಮ್ ಬಂದ್ರೂ ದೇವ್ರು ಕಾಣ್ಬೇಕಂತಂದು ಅಷ್ಟು ಸಣ್ಣದ ಕಿಂಡಿಗತೆ ಮಾಡಿದರು. ಸೊ ಅಲ್ಲಿಂದ ಬಸವನ ಪೂರ್ತಿ ಕ್ಲಿಯರಾಗಿ ಕಾಣಿಸ್ತಾನು. ಮತ್ತು ಸ್ವಾಮಿಗಳದ ಇದ್ದಾಗನ ಕಂಪ್ಲೀಟ್ ದೇವ್ರ ಬಾಗಿಲ ಓಪನ್ ಮಾಡಿರ್ತಾರೆ. ಸೊ ನಾವು ಬಂದಾಗ ಕ್ಲೋಸ್ ಇತ್ತು, ಹಾಗಾಗಿ ಅಲ್ಲಿ ಕಿಂಡಿ ಒಳಗಿಂದನೂ ಆದ್ರೂ ದೇವ್ರ ದರ್ಶನ ಆಗತೈತಿ. ಇಲ್ಲಿ ನಮ್ಮ ರಿಯಾ ಸಾನು ಅದ ಎಲ್ಲ ದೇವರಿಗೆ ನಮಸ್ಕಾರ ಮಾಡತ್ತಿರು. ಈಗ ನಾವಿಲ್ಲಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಆ ಕಡೆ ಇನ್ನು ಫೋಟೋಶೂಟಿಗೆ ಅವರಿಗೆ ಸ್ವಲ್ಪ ಏನಾದರೂ ಪೋಸ್ ಹೇಳ್ಕೊಡೋದು ಅಥವಾ ಮತ್ತು ಏನಾದರೂ ಹೆಲ್ಪ್ ಬೇಕಂತಂದು ಮಾಡಾಕ ಸವಿತಾ ನಾನು ಎಲ್ಲ ಹೊಂಟಿದ್ದು.
ಇವರ ಫೋಟೋಗ್ರಾಫರ ರಾಹುಲ್ನ ಫ್ರೆಂಡ್ ಇದ್ದಾರು. ಹಾಗಾಗಿ ಇವರಿಗೆ ಮತ್ತು ಫೋಟೋಗ್ರಾಫರ್ ಭಾಳ ಚಲೋ ಇದ್ದಾರು. ಹಾಗಾಗಿ ಇವರಿಗೆ ಸಜೆಸ್ಟ್ ಮಾಡಿದರು. ಫೋಟೋ ಆಗಲಿ, ಪೋಸಸ್ ಆಗಲಿ ಎಲ್ಲನೂ ಚಲೋ ಹೇಳ್ಕೊಡತ್ತಿರು. ಮತ್ತು ಸ್ಟೈಲಾಗಿ ನಿಲ್ಲೋದು ಮಾಡೋದು ಮತ್ತು ಇವ್ರ ಕ್ಯಾಮ್ರಾನು ಚಲೋ ಭಾಳ ಇತ್ತು. ಕ್ಯಾಮ್ರಾ ವರ್ಕ ಫೋಟೋ ತೆಗೆದು ನಮಗೆ ತೋರ್ಸಾತಿರು. ಇನ್ನೂ ಎಡಿಟಿಂಗ್ ಮಾಡಿ ಇನ್ನೂ ಚಲೋ ಕಾಣಿಸ್ತೈತಿ ಅಂತ ಹೇಳಾತಿರು. ಈಗ ಸುಪ್ರಿಯಾಂದು ಫಸ್ಟ್ ಸೋಲೋ ಎಲ್ಲ ತೆಗೆದು ಮುಗಿಸಿ ಆದ ನಂತರ ಈಗ ರಾಹುಲ್ ರೆಡಿಯಾಗಿ ಬಂದರು. ಸೊ ಇವ್ರದ್ದು ಕಪಲ್ಸ್ ಒಂದು ನಾಲ್ಕು ಫೋಟೋ ತೆಗಿಯೋಣ ಅಂತಂದು ಫೋಟೋ ತೆಗೆದ್ರು. ಇಲ್ಲಿ ಸುಪ್ರಿಯಾಂದು ಕೆಲವೊಂದು ಯಾವ ಯಾವುದೇ ಪ್ಲೇಸಿಗೆ ಹೋದ್ರೂ ಸುಪ್ರಿಯಾಂದು ಸೋಲೋ ಮತ್ತು ರಾಹುಲ್ದು ಸೋಲೋ, ಆನಂತರ ಕಪಲ್ಸ್ದ ಹಾಗೆ ಒಂದೆರಡು ಫೋಟೋ ತೆಗಿಯತ್ತಿರು. ಇಲ್ಲಿ ಫೋಟೋಗ್ರಾಫರ ತೆಗೆದು ಅವರಿಗೆ ತೋರ್ಸಾತಿರು ಹಿಂಗೆ ಹಿಂಗೆ ಬಂದಾವಂತಂದ. ಇವರ ಈಗ ಇಲ್ಲಿ ಒಂದೆರಡು ಹೊರಗಡೆ ದೇವಸ್ಥಾನ ಹೊರಗಡೆ ಇವರಿಬ್ಬರದು ಕಪಲ್ಸ್ದ ಫೋಟೋ ತೆಗಿಯತ್ತಿರು. ರಾಹುಲ್ ಸ್ವಲ್ಪ ನಾಚಾತಿದ್ದ, ಹಾಗಾಗಿ ಸ್ವಲ್ಪ ಮನಸ್ಸು ಬಿಚ್ಚಿ ನಗಾಕಿಲ್ಲ. ಸುಪ್ರಿಯಾ ಅಗದಿ ಫುಲ್ ನಗಾತಿರು, ಬಟ್ ಅವ ಭಾಳ ನಾಚಾತಿದ್ದ. ನಾವೆಲ್ಲ ಸ್ವಲ್ಪ ಜೋರ್ಲೆ ನಗರಿ, ಫ್ರೀಯಾಗಿ ನಗರಿ ಅಂತ ಹೇಳಾತಿದ್ದು. ಅಲ್ಲಿ ಹಿಡಿಯೋದಾರ ನೀನು ತೋರ್ಸು. ಆ ಕೈಲೆ ಹಾಂ ಕ್ರಾಸ್ ನಿಲ್ಲತ್ತಾರ. ಹಾಂ, ನಮ್ಮ ಸಾನ್ವಿಗೆ ಇಲ್ಲಿ ಯಾವಾಗೂ ಈ ದೇವ್ರ ಗುಡಿಗೆ ಬಂದು ಅಂದ್ರೆ ಆಕಿಗೆ ಇದು ಆಚೆಗಡೆ ಇರೋ ವ್ಯೂ ಪಾಯಿಂಟ್ ಭಾಳ ಇಷ್ಟ ಆಗ್ತೈತಿ. ಸೊ ನಾವು ದೇವಸ್ಥಾನಕ್ಕೆ ಬಂದ ದೇವ್ರಿಗೆ ನಮಸ್ಕಾರ ಮಾಡಿದ್ದೇವೆ ಅಂದ ತಕ್ಷಣ ಮಮ್ಮಿ ಬ್ಯಾಕ್ ಸೈಡ್ ಹೋಗೋನು, ಅಲ್ಲಿ ಸ್ಟೆಪ್ಸ್ ಇದಾವು ಮತ್ತು ಅಲ್ಲಿ ಹೊರಗಡೆ ಪೂರ್ತಿ ಹೊರಗೆ ನಿಂತು ಫೋಟೋ ತಕ್ಕೊಳ್ಳೋನು ಮತ್ತು ಇಲ್ಲಿ ಸ್ವಲ್ಪ ಆದರೂ ಕುಂತು ಮಾಡಿ ಇಲ್ಲಿ ನಿಂತ ಹೋಗೋನು ಅಂತಾಳು. ಸೊ ಇಲ್ಲಿ ಆಕಿ ಮತ್ತು ಭಾಳ ಫೋರ್ಸ್ ಮಾಡಂತಲೇ ಆಕಿನ ರಿಯಾನ ಇಲ್ಲಿ ಕರ್ಕೊಂಡು ಹೊರಗಡೆ ಒಂದೆರಡು ಫೋಟೋ ಹೊಡೆಸಿ ಇಲ್ಲಿ ಆಕಿಗೆ ವ್ಯೂ ಪಾಯಿಂಟ್ ತೋರಿಸಿ ಕರ್ಕೊಂಡು ಹೊಂಟೀನಿ. ಇಲ್ಲಿ ಇವ್ರು ಮೂರು ಜನರನ್ನ ಹಿಡಿಯೋದು ನನ್ನ ಕೆಲಸನ ಆಗಿಬಿಟ್ಟಿತ್ತು. Because ನಮ್ಮ ಅಣ್ಣ ಅಲ್ಲಿ ಸ್ವಲ್ಪ ಅವ್ರ ಫೋಟೋ ತೆಗ್ದ ತಕ್ಷಣ ಅವ್ರದ್ದು ವೀಡಿಯೋಗಳು ಮಾಡಾತಿದ್ದ. ಅಲ್ಲಿ ಸವಿತಾ ಅವಂಗ ಹೆಲ್ಪ್ ಮಾಡಾತಿಳು.
ನಮ್ಮ ರಾಹುಲ್ ಎಷ್ಟು ಶೂಸ್ ತೊಗೊಂಬಂದಾರ ನೋಡು. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಸುಪ್ರಿಯಾ ತಲೆ ತಿನ್ನತ್ತಿಳು ಡ್ರೆಸ್ ವಿಷಯವಾಗಿ, ಫೋಟೋಶೂಟ್ಗೆ ಆ ಡ್ರೆಸ್ಸ ಈ ಡ್ರೆಸ್ಸ ಅಂತಂದು. ಹಾಗಾಗಿ ಅವನ ಆ ಶೂಸ್ ಬೇಡ ಈ ಶೂಸ್ ಬೇಡ ಅಂತ ರಿಜೆಕ್ಟ್ ಮಾಡೋದು ಬೇಡ, ಕಾರ್ ಹೆಂಗೋ ಐತಿ ಅಂತಂದು ಇರೋ ಬರೋ ಒಂದು ಶೂಸ ಮತ್ತು ಸ್ಲೀಪರ್ಸ ಎಲ್ಲನೂ ತೊಗೊಂಡು ಬಂದಿದ್ದ. ನಾವು ಇಷ್ಟಕ್ಕೂ ಯಾಕೆ ತಂದಿರಿ ಅಂತಲೇ ಈಕಿದೇನು ಹೇಳಕ್ಕೆ ಬರಂಗಿಲ್ಲ ರೀ, ಅದು ಬೇಡ ಇದು ಬೇಡ ಅಂತ ಅಂತಾಳು. ಸೊ ಎಲ್ಲಾನ ತೊಗೊಂಬಂದೇನಿ ರೀ ಅಂತಂದರು. ನಾವೀಗ ನೆಕ್ಸ್ಟ್ ಫೋಟೋಶೂಟಿಗೆ ಎಲ್ಲಿಗೆ ಬಂದಿದ್ದೇವೆ ಅಂದ್ರೆ ಚಂದನವನಕ್ಕೆ ಬಂದಿದ್ದೆವು. ನಮ್ಮ ತಂಗಿಗೆ ಇಲ್ಲಿ ಬಿಸಿಲು ಬಡಿಯತೈತಿ, ಹಾಗಾಗಿ ಶರಗ್ ಹಚ್ಕೊಂಡು ನಿಂತಿದ್ದಾಳು. ಸಂಡೇ ಬಂದಿದ್ದು ನಾವು ಫೋಟೋಶೂಟ್ಗೆ, ಹಾಗಾಗಿ ಸಂಡೇ ಭಾಳ ಅಂದ್ರೆ ಭಾಳ ರಶ್ ಇತ್ತು. ನಾವು ಅಂದ್ಕೊಂಡಿರಲಿಲ್ಲ ಇಷ್ಟು ರಶ್ ಇರ್ತೈತಿ ಅಂತಂದು. ಸೊ ಈಗ ಟಿಕೆಟ್ಗೆ ತೆಗ್ಯಾಕೆ ನಂಬರ್ ಹಚ್ಚಿದಾರು. ನಾವೆಲ್ಲ ಇಲ್ಲಿ ಹೊರಗಡೆ ವೇಟ್ ಮಾಡತ್ತೀವಿ. ಇಷ್ಟು ರಶ್ದಾಗ ಇನ್ನು ಹೆಂಗೆ ಫೋಟೋಶೂಟ್ ಮಾಡೋದ, ಇವರಿಬ್ಬರು ಇನ್ನು ಹೆಂಗೆ ಎಲ್ಲರೂ ಮುಂದೆ ಪೋಸ್ ಕೊಡ್ತಾರೋ ಹಂಗೆ ಹಿಂಗೆ ಅಂದ್ಕೊಂಡಿದ್ದು. ಬಟ್ ಕೆಲವೊಂದು ಪ್ಲೇಸ್ ಕಡೆ ಜನ ಇರಂಗಿಲ್ಲ ಮತ್ತು ಗ್ರೀನರಿ ಇದ್ದಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಜನ ಇಲ್ಲದೇ ಇರೋ ಕಡೆ, ಡಿಸ್ಟರ್ಬೆನ್ಸ್ ಇಲ್ಲದೆ ಇರೋ ಕಡೆ ನಾವು ಸ್ವಲ್ಪ ಜಾಗ ಹುಡುಕಿ ಮತ್ತು ಚಲೋ ಪ್ಲೇಸು ಇರಬೇಕಲ್ಲ ಅಂತಲ್ಲೇ ಹೋಗಿ ಸ್ವಲ್ಪ ಫೋಟೋಶೂಟ್ ಮಾಡತ್ತಿದ್ದು. ಜನ ಭಾಳ ಇದ್ರಂದ್ರೆ ಮತ್ತು ಫೋಟೋಗ್ರಾಫರಿಗೆ ಡಿಸ್ಟರ್ಬ್ ಆಗ್ತೈತಿ ಅಂತ ಹೇಳಿ ಸೈಡ್ಗೆ ಒಂದು ಕಡೆ ಪಾಯ್ ಇದನ್ನು ವ್ಯೂ ಪಾಯಿಂಟು ಚಲೋ ಇರಬೇಕು ಮತ್ತು ಹಂಗೆ ಅಂತ ಪ್ಲೇಸ್ ನೋಡಿ ಚಂದನವನದಾಗ ಅಲ್ಲಿ ಫೋಟೋಶೂಟ್ ಮಾಡ್ಸತ್ತಿದ್ದು. ಇವ್ರದ್ದು ಇಲ್ಲಿ ಫೋಟೋ ತೆಗಿಬೇಕಾದ್ರೆ ನಾವು ಒಟ್ಟು ಯಾವ ಫೋಟೋಸ್ನು ನೋಡಿರಲಿಲ್ಲ. ಇವ್ರು ಯಾವ್ದು ಪೋಸ್ ಕೊಡತ್ತಾರೋ ಹೆಂಗೆ ಇದನ್ನು ತೆಗಿಯತ್ತಾರೋ ಯಾವುದು ನೋಡೋಕಿಲ್ಲ. ಓನ್ಲಿ ಜಸ್ಟ್ ಈಕಿಗೆ ಫೋಟೋ ಒಂದು ಡ್ರೆಸ್ ಒಳಗೆ ಫೋಟೋಶೂಟ್ ಆದ ತಕ್ಷಣ ನಾನು ಹೋಗಿ ಈಕಿಗೆ ಡ್ರೆಸ್ ಇದನ್ನು ಮಾಡೋ ಹಾಕೋದ್ರೊಳಗೂ ಮಾಡೋದ್ರೊಳಗೂ ಹೆಲ್ಪ್ ಅಷ್ಟೇ ಮಾಡತ್ತೀನಿ. ಅದು ಬಿಟ್ರೆ ನಾನು ರಿಯಾನ, ರಿಷಿನ ಮತ್ತು ಸಾನುನ ಮೂರು ಜನರನ್ನ ಹಿಡಿಯೋದ್ರಾಗ ಟೈಮ್ ಹೋಗಿತ್ತು. ಮೂರು ಜನ ಒಂದಲ್ಲೇ ಫುಲ್ ಆಟ ಆಡೋ ಸಾಮಾನುಗಳಿದ್ದು. ಮತ್ತು ನಮ್ಗೆ ಮೂರು ಜನ ಮೂರು ಒಂದೊಂದು ಥರ ಕೇಳತ್ತಿರು. ರಿಯಾ ಒಂದು ಕೇಳ್ರೆ, ರಿಷಿ ಒಂದು ಕೇಳ್ರೆ, ಸಾನು ಒಂದು ಕೇಳಾಕಿ. ಸಾನು ನಾ ಸ್ವಿಮ್ಮಿಂಗ್ ಪೂಲ್ನ್ಯಾಗ ಹೋಗ್ತೇನೆ ಅನ್ನಾಕಿ, ರಿಷಿನ ನನಗೆ ಈ ಥರ ಕುಣಸು, ಅದು ಜೇಕ ಅದು ಇದು ಏನೋ ಸಮಥಿಂಗ್ ಆಟ ಆಡೋ ಇದ್ದು ಆ ಥರ ಕುಣಸನ್ನವ. ರಿಯಾ ಸಣ್ಣ ಗಾಡಿ ನೋಡಿ ನಂಗೆ ಸಣ್ಣ ಗಾಡಿ ತ್ರೋ ಕುಣಸು ಅಂತಂದ. ಅದ್ರಾಗೂ ಸಂಡೇ ಭಾಳ ಅಂದ್ರೆ ಭಾಳ ರಶ್ ಇತ್ತು. ಮತ್ತು ಬಿಸಿಲೊಂದು ಭಾಳ ಅಂದ್ರೆ ಭಾಳ ಇತ್ತು. ಹಾಗಾಗಿ ಇವ್ರು ಮೂರು ಮಂದಿನ ಹಿಡಿಯೋದಂದ್ರೆ ನಂಗೆ ಸಾಕಾಗಿ ಹೋಯಿತು. ಚಂದನವನ ಸ್ವಲ್ಪ ನಾವೆಲ್ಲಿ ಫೋಟೋಶೂಟಿಗೆ ಎಲ್ಲಿ ಏನು ತೊಗೋತೀವಿ ನೋಡ್ತೀವಿ ಅದನ್ನಷ್ಟೇ ಜಾಗ ನೋಡಿದ್ದು, ಬಾಕಿ ಎಲ್ಲ ಕಂಪ್ಲೀಟಾಗಿ ತಿರುಗಾಡಿ ನೋಡೋಕ್ಕಾಗಲಿಲ್ಲ. ಚಲೋ ಪ್ಲೇಸ್ ಐತಿ. ಇನ್ನು ನೆಕ್ಸ್ಟ್ ಟೈಮ್ ಯಾವತ್ತಾದರೂ ಬಂದು ಅಂದ್ರೆ ಪೂರ್ತಿ ಜಾಗನ ನೋಡೋನು, ಪ್ಲೇಸ್ ಎಲ್ಲ ನೋಡಿ ಏನೇನು ಐತಿ ಅಂತ ನೋಡಕ್ಕೆ ಬರ್ತೈತಿ. ಈಗ ನಾವು ಪ್ಲೇಸ್ ನೋಡ್ಕೋತ ಕುಂತು ಅಂದ್ರೆ ಇದು ಫೋಟೋಶೂಟ್ ಸರಿ ಆಗಂಗಿಲ್ಲ ಅಂತಂದು ನಾವು ಚಂದನವನ ಪ್ಲೇಸ್ ಕಂಪ್ಲೀಟಾಗಿ ಏನು ನೋಡಕ್ಕೆ ಹೋಗಲಿಲ್ಲ, ಯಾವ ಸೈಡ್ ಏನೇನು ಐತಿ ಅಂತಂದು. ಜಸ್ಟ್ ನಮಗೆ ಫೋಟೋಶೂಟ್ ಫಸ್ಟ್ ಕ್ಯಾಮ್ರಾ ಇವರು ಫೋಟೋಗ್ರಾಫರು ಸ್ವಲ್ಪ ಗಡ್ಬಡಿ ಮಾಡತ್ತಿರು, ಅವ್ರಿಗೆ ಈವ್ನಿಂಗ್ ಮತ್ತೊಂದು ಇವೆಂಟ್ ಐತಿ.
ಜಲ್ದಿ ಜಲ್ದಿ ಫೋಟೋ ತೆಗೆದು ಹೋಗ್ತೇನೆ ರೀ ಅಂತ ಅನ್ನತ್ತಿರು. ಹಾಗಾಗಿ ನಮಗೆ ಫೋಟೋಗೆ ಯಾವ್ಯಾವ ಪ್ಲೇಸ್ ಬೇಕಲ್ಲ ಅವನಷ್ಟೇ ರೆಫರ್ ಮಾಡಿ ಆ ಕಡೆ ಹೋಗಿ ಫೋಟೋ ಅಷ್ಟೇ ತಕ್ಕೊಳತ್ತಿದ್ದು. ನಮ್ಮ ಸಣ್ಣ ಹುಡುಗರಿಗೆ ಅಷ್ಟೇ ಇವು ಮೇನ್ ಇಲ್ಲಿ ಮುಂದೆ ಯಾವ್ಯಾವ ಆಟ ಆಡ್ತಾವಲ್ಲ ಅವನ್ನ ಅಲ್ಲಿ ಗೇಮ್ದಾಗ ನಾ ಕೂಡ್ಸಾತೀನಿ. ನಮ್ಮ ಅಣ್ಣ ಅದ ಅಂದರು ನೆಕ್ಸ್ಟ್ ಟೈಮ್ ಇನ್ನೊಮ್ಮೆ ಚಂದನವನಕ್ಕೆ ಬರೋನು, ಆವಾಗ ಶಾಂತ ರೀತಿಯಿಂದ ಓನ್ಲಿ ಇದನ್ನು ಪ್ಲೇಸ್ನ ಎಂಜಾಯ್ ಮಾಡಕ್ಕೆ ಬರ್ತೈತಿ ಅಂತ ಅಂದರು. ಹ್ಞೂ ಆಯಿತು ಅಂತ ಅಂದು ಈಗ ಸಾನುನ ರಿಯಾ ರಿಷಿನ ಇಬ್ಬರನ್ನೂ ಇಲ್ಲಿ ಜಂಪಿಂಗ್ ಜಂಪಾಗ್ನಂಗೆ ಕುಣ್ಸೀನಿ. ಸೊ ಇಬ್ಬರು ಸ್ವಲ್ಪ ಆಟ ಆಡತ್ತಿರು. ರಿಯಾ ನಾನು ಕುಣ್ತೇನೆ ಕುಣಸು ಅಂತ ಅನ್ನಕ್ಕೆ ಹಿಡಿದು ಆಕಿನ ಅಲ್ಲಿ ಕುಣಿಸಿದ ತಕ್ಷಣ ಸ್ವಲ್ಪ ಅದು ಬಿಸಿ ಇತ್ತು, ಹಾಗಾಗಿ ನಾ ಕುಂಡಂಗಿಲ್ಲ ಅಂತಂದು ಮತ್ತೆ ವಾಪಸ್ ಬಂದಳು. ಇಲ್ಲಿ ರಿಯಾನ ರಿಷಿನ ಅಷ್ಟು ಆಡ್ಸತ್ತೀನಿ. ಈ ಥರ ಗೇಮ್ಸ್ ಏನಾದರೂ ಕೊಟ್ಟು ಅಂದ್ರೆ ಅಷ್ಟು ಶಾಂತ ಇರ್ತಾರೆ. ಅದರ್ವೈಸ್ ಅದು ಗೇಮ್ ಮುಗೀತಂದ್ರೆ ಮುಗೀತು, ಮತ್ತು ಅದು ಬೇಕು ಇದು ಬೇಕು ಅಂತ ಸ್ಟಾರ್ಟ್ ಮಾಡೋರ. ಇವ್ರು ಮೂರು ಮಂದಿನ ಹಿಡಿಯೋ ತನಕ ಅಂದ್ರೆ ನಂಗೆ ಸಾಕು ಸಾಕಾಗಿ ಹೋಗಿತ್ತು. ಭಾಳ ಬಿಸಿಲು ಒಂದು ಭಾಳ ಅಂದ್ರೆ ಭಾಳ ಇತ್ತು. ಈಗ ನಾವು ಅಲ್ಲೇ ಬೋಟಿಂಗ್ ಕಡೆ ಬಂದಿದ್ದು. ಫೋಟೋಗ್ರಾಫರ ಬೋಟಿಂಗ್ದಾಗ ಒಂದೆರಡು ಫೋಟೋ ತೆಗಿಯೋನು ಅಂತ ಹೇಳಿರು. ಹಾಗಾಗಿ ಇಲ್ಲಿ ಬೋಟಿಂಗ್ ಕಡೆ ಕರ್ಕೊಂಬಂದಿದ್ದು, ಅವ್ರು ಎಲ್ಲರೂ ಬಂದಿದ್ದು. ನಮ್ಮ ಸಾನು ರಿಷಿ ನೋಡಿ ನಾವು ಬೋಟಿಂಗ್ ಆಡೋನು ಬೋಟಿಂಗ್ ಆಡೋನು ಅಂತ ಅನ್ನಾಕ್ತಿರು. ನಮಗೆ ಅದ್ರಾಗ ಹಸು ಒಂದು ಭಾಳ ಆಗಿತ್ತು. ಸೊ ನಾನು ಬ್ಯಾಡ ಪೈಲ ಫೋಟೋಶೂಟ್ ಮುಗಿಲಿ, ನಾವೆಲ್ಲರೂ ಬೋಟಿಂಗ್ ಆಡ್ಕೋತ ಕುಂತು ಅಂದ್ರೆ ಮತ್ತು ಅದು ಹಿಂದೆ ಬೀಳ್ತೈತಿ ಅಂತ ಅಂದಿನಿ. ಇಲ್ಲ ನಂಗೇನು ಗೊತ್ತಿಲ್ಲ, ನಾವು ಬೋಟಿಂಗ್ದಾಗ ಕುಂಡೋನು ಕುಂಡೋನು ಅಂತ ಅಂದು ಅಳಾಕ್ ಹಿಡಿದ್ರು. ಹಾಗಾಗಿ ನಮ್ಮ ಅಣ್ಣ ಅಂದ ಇವರಿಬ್ರದ್ದು ಆದ ತಕ್ಷಣ ನಾವು ಒಬ್ರ ಅಂತಾರೆ ಒಬ್ರ ಇಬ್ರಿಬ್ರ ಹೋಗಿ ಕೂತು ಬರೋಣ್ರಿ ಕೂತು ಬರೋಣ್ರಿ ಅಂತ ಅಂದಿನಿ. ಸೊ ಆವಾಗ ಗಪ್ಪಾದರು. ನಾವು ಎಲ್ಲರೂ ಬೋಟಿಂಗ್ದಾಗ ಕುಂತ ಈಗ ವಾಪಸ್ ಲಾಸ್ಟಿಗೆ ಮನೆಗೆ ಹೊಂಟಿದ್ದು. ನಾವು ಬೋಟಿಂಗ್ದಾಗ ಕುಂತಿದ್ದಿಲ್ಲಿ ವಿಡಿಯೋ ಹಾಕಿಲ್ಲ, ಯಾಕಂದ್ರೆ ವಿಡಿಯೋ ಭಾಳ ಆಲ್ರೆಡಿ ಲೆಂತಿ ಆಗೈತಿ ಅಂತಂದು ಹಾಕಲಿಲ್ಲ. ಇಲ್ಲಿ ಸಾನ್ವಿ ಸ್ವಲ್ಪ ನಮ್ಗೆ ಸ್ವಲ್ಪ ಮುಖ ಸಿಟ್ಟು ಮಾಡ್ಕೊಂಡಿದ್ದಾಳು, ಯಾಕಂದ್ರೆ ಇಲ್ಲಿ ಚಂದನವನದಾಗ ಒಂದು ಟ್ರೈನ್ ಐತಿ. ಆ ಟ್ರೈನ ಸ್ಟಾರ್ಟಿಂಗ್ ಪಾಯಿಂಟ್ದಿಂದ ಅಲ್ಲಿ ಕುಂತು ಅಂದ್ರೆ ಎಂಡಿಂಗ್ ಪಾಯಿಂಟ್ ತನಕ ಕಂಪ್ಲೀಟ್ ಒಂದು ವ್ಯೂ ಕರ್ಕೊಂಡು ಹೋಗ್ತಾರೆ. ಮತ್ತು ಅಲ್ಲಿ ಹೋಗಿ ಮತ್ತೆ ಸ್ಟಾರ್ಟಿಂಗ್ ಪಾಯಿಂಟಿಗೆ ತಂದು ಬಿಡ್ತಾರೆ. ಸೊ ಆ ಟ್ರೈನ್ದಾಗ ಕೂಡ್ರೋನು ಕೂಡ್ರೋನು ಅಂತ ಹೇಳತ್ತಿಳು. ಈಗ ಆಲ್ರೆಡಿ ನಮಗೆ ಲೇಟ್ ಆಗಿತ್ತು, ಆದ್ರೂ ಬಂದಿದ್ದೇವೆ. ಬೆಳಗಿಂದ ಹುಡುಗರಿಗಿದ ಸುಮ್ಮ ಜೋಕಾಲಿ ಅದು ಇದು ಅಷ್ಟೇ ಎಂಟರ್ಟೈನ್ಮೆಂಟ್ ಆಗೈತಿ. ಭಾಳ ಆಸೆ ಪಡಾತಾರು ಅಂತ ಹೇಳಿಬಿಟ್ಟು ಮತ್ತು ಆ ಟ್ರೈನ್ದಾಗನ ಕುಂತು.
ಇಲ್ಲಿ ಈ ಟ್ರೈನ್ದಾಗ ಕೂಡಿರ್ಬೇಕಂದ್ರೆ ಈಗ ನಮ್ಮ ಸದ್ಯದ ಪರಿಸ್ಥಿತಿ ಬಸ್ದಾಗ ಹತ್ತಬೇಕಾದ್ರೆ ಯಾವ ರೀತಿ ರಶ್ ಆಗತೈತ್ಲೆ ಆ ಥರನ ಇತ್ತು ಇಲ್ಲಿ ಟ್ರೈನ್ದಾಗ ಕೂಡಿರ್ಬೇಕಾದ್ರೆ. ನಮಗೆ ಎಲ್ಲ ಕಡೆ ಫುಲ್ ರಶ್ ಅಂದ್ರೆ ರಶ್ ಇತ್ತು. ಒಂದೇ ಕಡೆ ನಾವೆಲ್ಲರೂ ಕೂಡಿ ಕೂಡಿರ್ತೀವಂತ ಅಂದ್ಕೊಂಡಿರಲಿಲ್ಲ. ಫಾ ಸವಿತಾ ಅನ್ನ ಒಂದು ಯಾವುದೋ ಬೋಗಿದಾಗ ನಿಂತಿರು, ನಾನು ಸಾನು ಒಂದು ಕಡೆ ನಿಂತಿದ್ದು, ಮತ್ತು ರಾಹುಲ ಸುಪ್ರಿಯಾ ಒಂದು ಬೋಗಿದಾಗ ನಿಂತಿರು. ಸೊ ಫೈನಲಿ ರಾಹುಲದ ಒಂದು ಲಾಸ್ಟ್ ಬೋಗಿ ಹಿಡಿದ್ರು. ಮತ್ತು ಅವ್ರು ಹಿಡಿದ ತಕ್ಷಣ ಇಲ್ಲಿ ನಮ್ಮ ಫ್ಯಾಮ್ಲಿ ಬರುತ್ತೆ ಅಂತ ಹೇಳಿ ನಮ್ಮನ್ನು ಕರೆದ್ರು. ಸೊ ಎಲ್ಲರೂ ಒಂದ್ರಾಗ ಕುಂತು, ಇದು ಟ್ರೈನ್ ಒಳಗೆ ಹತ್ತಾಕ ಜಾಗ ಇರಬಾರ್ದು ಆ ಥರ ಮಂದಿ ನಿಂತು ಬಿಟ್ಟಿರು. ನನಗೆ ಸೇಮ್ ಬಸ್ ಸ್ಟ್ಯಾಂಡ್ನಾಗ ಇದು ಫ್ರೀ ಬಸ್ಸದ ಅವಸ್ಥೆ ಆಗೈತ್ಲಿ, ಅದೇ ಥರ ಇಲ್ಲಿ ಟ್ರೈನಿಗೆ ಆಗೈತಿ ಅಂತ ಹೇಳಿ ನಗಾತಿದ್ದು ಎಲ್ಲರೂ. ಮತ್ತು ಟ್ರೈನ್ ಬಗ್ಗೆ ಹೇಳಬೇಕಂದ್ರೆ ಟ್ರೈನ್ ಏನು ಅಷ್ಟೊಂದು ಮಜಾ ಇರಲಿಲ್ಲ. ಬೆಳಗಿಂದ ನೋಡತ್ತಿದ್ದು ಇದು ಸೌಂಡು ಮತ್ತು ಹಾಡು ಹಚ್ಕೊಂಡು ಚಂದ ಹೊಂಟಿತ್ತು. ಅಯ್ಯೋ ಈ ಟ್ರೈನ್ದಾಗ ಕುಂಡ್ಬೇಕು ಟ್ರೈನ್ದಾಗ ಕುಂಡ್ಬೇಕು ಮಜಾ ಬರ್ತೈತಿ ಅಂತ ಅಂದ್ಕೊಂಡು ಕುಂತು. ಬಟ್ ಆ ಟ್ರೈನ್ ಹಂಗೇನು ಹೇಳ್ಕೊಳಂಗಿರಲಿಲ್ಲ, ಭಾಳ ಅಂದ್ರೆ ಭಾಳ ಸ್ಲೋ ಇತ್ತು. ಏನೋ ನಡ್ಕೊಂತ ಹೋಗೋದನ್ನು ಟ್ರೈನ್ದಾಗ ಕುಂತು ಹೋಗೋದಾಗಿತ್ತು. ಈಗ ಇಲ್ಲಿದೆಲ್ಲ ಮುಗಿಸಿ ರಿಟರ್ನ್ ಮನೆಗೆ ಹೊಂಟಿದ್ದು. ಬೆಳಿಗ್ಗೆ ಮನ್ಯಾಗ ಏನು ನಾಷ್ಟ ಮಾಡಿದ್ದು ಅದು ಅಷ್ಟಾಗಿತ್ತು. ಸೊ ಎಲ್ಲರಿಗೂ ಹಸು ಆಗಿತ್ತು. ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಮತ್ತು ಫೋಟೋಗ್ರಾಫರ್ ಅವ್ರಿಗೂ ಅರ್ಜೆಂಟ್ ಇತ್ತು, ಹಾಗಾಗಿ ಅವ್ರು ಊಟನೂ ಅವರು ಬ್ಯಾಡ ಅಂತಂದು ಫಸ್ಟ್ ಎಲ್ಲ ಫೋಟೋ ಮುಗ್ಸೋಣ ಅಂತಂದು ಪಟ ಪಟ ಫೋಟೋ ತೆಗೆದು ಮುಗಿಸಿರು. ನಾವೀಗಿಲ್ಲಿ ಮುಸ್ಕಾನ್ ಧಾಬಾಕಂತ ಬಂದಿದ್ದು. ಕಮತ್ನೂರ ಮತ್ತು ಗೌನಾಳ ನಡಕ್ಕೆ ಐತಿದ ಧಾಬಾ. ಸೊ ಇಲ್ಲಿ ಎಲ್ಲರೂ ಹೇಳಿದರು, ಫ್ರೆಂಡ್ಸ ಸಜೆಸ್ಟ್ ಮಾಡಿದರು, ಧಾಬಾ ಚಲೋ ಐತ್ರಿ ಟ್ರೈ ಮಾಡಿರಿ ಅಂತಂದಿರು. ನಮ್ಮ ಅಣ್ಣ ಇಲ್ಲಿ ಒಂದು ಎರಡು ಸಲ ಬಂದು ಊಟ ಮಾಡಿದ್ದ, ಚಲೋ ಐತಿ ನೋಡೋನು, ಊಟ ಇದ್ರೆ ಊಟ ಮಾಡಿ ಹೋಗೋನು, ಇರಲಿಲ್ಲ ಅಂದ್ರೆ ಸಂಕೇಶ್ವರ್ನಾಗ ಎಲ್ಲಾದರೂ ಏನಾದರೂ ನಾಷ್ಟ ಮಾಡಿ ಮನೆಗೆ ಹೋಗಕ್ಕೆ ಬರ್ತೈತಿ ಅಂತ ಅಂದಿರು. ಆದ್ರೂ ಇಲ್ಲಿ ಊಟ ಇತ್ತು ಈವ್ನಿಂಗನು. ನಾವಿಲ್ಲಿ ಬಂದಾಗ ನಾಲ್ಕೂವರೆ ಐದು ಗಂಟೆನೂ ಆಗಿತ್ತು. ಬಟ್ ಹಸು ಆಗಿತ್ತಲ್ಲ, ಹಾಗಾಗಿ ಊಟನ ಮಾಡೋಣ ಅಂತಂದು ಎಲ್ಲರೂ ಇಲ್ಲಿ ಊಟ ಮಾಡೋಕೆ ಬಂದಿದ್ದು. ಸ್ಟಾರ್ಟಿಂಗ್ ಇಲ್ಲಿ ಸಲಾಡ್ ಎಲ್ಲ ತಂದು ಕೊಟ್ಟರು. ಮತ್ತು ಇದು ಫ್ಯಾಮ್ಲಿ ರೂಮ ಸಪ್ರೇಟ್ ಐತಿ ಧಾಬಾದಾಗ. ಮತ್ತು ನಮಗೆ ನಮ್ಮ ಅಣ್ಣನ ಬೆಂಡಿ ಫ್ರೈ ಆರ್ಡ್ರ್ ಮಾಡಿದ್ದ. ಸೊ ಬೆಂಡಿ ಫ್ರೈ ಭಾಳ ಅಂದ್ರೆ ಭಾಳ ಚಲೋ ಇತ್ತು ಮತ್ತು ಭಾಳ ಕ್ರಿಪ್ಸಿ ಇತ್ತು, ಎಲ್ಲರಿಗೂ ಭಾಳ ಇಷ್ಟ ಆಯಿತು ಬೆಂಡಿ ಫ್ರೈ. ಮತ್ತು ಊಟ ಒಳಗೆ ಡಿಶ್ ಒಳಗೆ ಚಿಕನ ಸುಕ್ಕ ಮತ್ತು ಚಿಕನ್ ಗ್ರೇವಿ ತೊಗೊಂಡಿದ್ದು. ಮತ್ತು ಚಪಾತಿ ಎಲ್ಲರಿಗೂ ಚಪಾತಿ ಆರ್ಡ್ರ್ ಮಾಡಿದ್ದು. ಭಾಳಷ್ಟು ಜನ ಹೇಳಿದರು, ಹಾಗಾಗಿ ಇಲ್ಲಿ ಟೇಸ್ಟ್ ನೋಡಬೇಕಂತ ಬಂದಿದ್ದು. ನಮಗೆ ಬೆಂಡಿ ಫ್ರೈ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು. ಮತ್ತು ನೆಕ್ಸ್ಟ್ ಇಲ್ಲಿ ಚಿಕನ್ ಗ್ರೇವಿನೂ ಚಲೋ ಇತ್ತು. ಮತ್ತು ರೈಸ್ ಅನ್ಲಿಮಿಟೆಡ್ ಇತ್ತು. ಸೊ ನಾವು ಎಷ್ಟು ಬೇಕಾದ್ರೂ ತೊಗೋಬೋದು. ಸೊ ಅದು ಸಿಸ್ಟಮ್ ಇಷ್ಟ ಆಯಿತು ಎಲ್ಲರಿಗೂ. ಮತ್ತು ಪ್ರೈಸ ರೀಸನೇಬಲ್ ಇತ್ತು, ಏನು ಭಾಳ ಅಂದ್ರೆ ಭಾಳ ಕಾಸ್ಟ್ ಏನು ಅನ್ನಿಸ್ಲಿಲ್ಲ.
ಹಾಗಾಗಿ ಪ್ರೈಸೂ ಚಲೋ ಇತ್ತು, ಟೇಸ್ಟ್ ವೈಸ್ ಟೇಸ್ಟು ಚಲೋ ಇತ್ತು. ಸೊ ಈಗ ಎಲ್ಲರೂ ಊಟ ಮಾಡತ್ತಿದ್ದು ಫೈನಲಿ. ನಮ್ಮ ಮೂರು ಜನಕ್ಕೆ ಹುಡುಗರಿಗೆ ಮತ್ತು ನಮಗೆ ಎಲ್ಲರಿಗೂ ಭಾಳ ಹಸ್ವಾಗಿತ್ತು. ನಾವು ಸ್ವಲ್ಪ ಕಂಟ್ರೋಲ್ ಮಾಡಿದ್ದು, ಬಟ್ ಹುಡುಗರಿಗೆ ಆಗಂಗಿಲ್ಲ. ಕಬ್ಬಿನ ಹಾಲು ಮತ್ತು ಸ್ವಲ್ಪ ಮನೆಯಿಂದನ ಸ್ನ್ಯಾಕ್ಸ್ ಅದ ತೊಗೊಂಡು ಹೋಗಿದ್ದು, ಕುರ್ಕುರೆ ಅದು ಇದು ಅಷ್ಟು ತಿಂದು ಅದ್ರ ಮೇಲೆ ಇದ್ದರು. ಹಾಗಾಗಿ ಈಗ ಇಲ್ಲಿ ಎಲ್ಲರಿಗೂ ಸ್ವಲ್ಪ ಹಸು ಅನ್ನಂತಲೇ ಎಲ್ಲರಿಗೂ ಊಟನ ಮಾಡತ್ತಿದ್ದು. ಟೇಸ್ಟ್ ಅಂತೂ ಚಲೋ ಇತ್ತು. ಮನೆಗೆ ಬಂದು ನಮ್ಮ ಪಪ್ಪಾಗೆ ಹೇಳಿದ್ದು, ಇಲ್ಲಿ ಧಾಬಾದಾಗ ಊಟ ಚಲೋ ಇತ್ತು ಅಂತ ಹೇಳಂತಲೇ, ಅದ್ರಾಗೂ ವೆಜ್ ಐಟಮ್ಸು ಭಾರಿ ಇದ್ದು ಅನ್ನಂತಲೇ. ನೆಕ್ಸ್ಟ್ ಟೈಮ್ ಪಪ್ಪ ನಾವು ಎಲ್ಲರೂ ಕೂಡಿ ಒಮ್ಮೆ ಹೋಗೋಣ ಅಂತ ಅಂದಿದ್ದಾರೆ. ಸೊ ನೆಕ್ಸ್ಟ್ ಟೈಮ್ ಮತ್ತೆ ಯಾವಾಗ ಇಲ್ಲಿ ಬರ್ತೀವಿ ಗೊತ್ತಿಲ್ಲ. ಪಪ್ಪನ ಕರ್ಕೊಂಡು ಒಂದ್ಸಲ ಇಲ್ಲಿ ಧಾಬಾಕ ಬರೋದೈತಿ, ನೋಡೋಣ ಯಾವಾಗ ಆಗ್ತೈತಿ ಅಂತಂದ. ನಾವಿಲ್ಲಿ ಊಟ ಮಾಡಿ ಮುಗಿಸಿ ಹೊರಗೆ ಬರುವಷ್ಟೊತ್ತಿಗೆ ಅಂದ್ರೆ ಎಲ್ಲ ಟೇಬಲ್ಸ್ ಮೇಲೆ ಎಲ್ಲ ತಾಟ್ಗಳು ಇಟ್ಟು ಅದಕ್ಕೆ ಸಲಾಡ್ಸ್ ಹಚ್ಚಿ ಎಲ್ಲ ತಾಟನ್ನ ಫಿಲ್ ಮಾಡಾತಿರು. ಅದನ್ನು ಓನರಿಗೆ ಹೋಗಿ ಕೇಳಿದೆ, ಯಾಕೆ ಈ ಥರ ತಾಟೆಲ್ಲ ರೆಡಿ ಮಾಡತ್ತೀರಿ ಅಂದ್ರೆ, ನೈಟ್ ಡಿನ್ನರಿಗೆ ಬರ್ತಾರಲ್ರಿ ಅವರಿಗೆಲ್ಲ ರೆಡಿ ಮಾಡಿಡತ್ತೀವಿ. ಒಂದು ಎಷ್ಟು ತಾಟ್ ಇದಾವ್ರಿ ಅಂತ ಅಂತಲೇ ಒಂದು ಟೂ ಹಂಡ್ರೆಡ್ ಅಬೋವ್ ಇದಾವು, two hundred to two fifty. ಇಷ್ಟು ಎಲ್ಲ ಈಗ ರೆಡಿ ಮಾಡತ್ತೀರಿ, ಇಷ್ಟೂ ಸೇ ಊಟ ಆಗ್ತೈತಿ, ಎಲ್ಲ ಖಾಲಿ ಆಗ್ತೈತೇನ್ರಿ ಅಂತ ಕೇಳಿದೆ. ಹಾಂ ಮೇಡಮ್, ಕಂಪ್ಲೀಟಾಗಿ ಖಾಲಿಯಾಗಿ ಮತ್ತೆ ಕಡಿಮೆ ಬೀಳುತ್ತೆ ನಮಗೆ ಅಂತಂದರು. ಡೈಲಿ ಇಷ್ಟು ಆಗತೈತ್ರಿ ಅಂತ ಹೇಳಿದರು. ಸೊ ನನಗೂ ನಂಬಕ್ಕಾಗಲಿಲ್ಲ, ಬಟ್ ಧಾಬಾ ಮಾತ್ರ ಚಲೋ ಐತಿ ನೋಡ್ರಿ. ಇಲ್ಲಿ ಇಷ್ಟೆಲ್ಲ ಪ್ಲೇಟ್ ಅರೇಂಜ್ ಮಾಡಿ ಇಟ್ಟಿದ್ದಾರು. ನೀವು ಈ ಕಡೆಯಿಂದ ಯಾವಾಗಾದರೂ ಹೋಗ್ತಾ ಇದ್ದರೆ ಕಮತ್ನೂರು ಟು ಬೆಲ್ಗಾಮದ, ಸೊ ಆವಾಗ ಮಧ್ಯದಲ್ಲೇ ಇದು ಧಾಬಾ ಬರ್ತೈತಿ. ಸೊ ನೀವು ಒಂದ್ಸಲ ಇಲ್ಲಿ ಟ್ರೈ ಮಾಡಿ ನೋಡಿರಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನು ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.